ಅಜ್ಜಿ ಅಜ್ಜಿ, ನನಗೆ ಒಂದು ಉಂಡೆ ಕೊಟ್ಟಿಯಾ, ಉಂಡೆ ಕೊಟ್ಟಿಯಾ? ಉಂಡೆ ತಿಂದು ನಾನು ನಾನು ಆಟವಾಡುವೆ, ಆಟವಾಡುವೆ. ಅಜ್ಜಿ ಅಜ್ಜಿ, ನನಗೂ ಒಂದು ಉಂಡೆ ಕೊಟ್ಟಿಯಾ? ಅಮ್ಮ ಅಮ್ಮ, ಆತು ಬಾ, ಬಾರಮ್ಮ, ಬಾತ್ರೂಮಿಗೆ ಹೋಗೋದಾತು ಅಮ್ಮ. ಎಲ್ಲ ಗುಂಡ, ಯಾಕಂತ ಕಿರಿಸ್ತಿ? ಎಷ್ಟು ಸರಿ ಹೇಳಿ ನಿನಗೆ, ಒಮ್ಮೆ ಕರಿ, ನನಗೆ ಕೇಳಿಸ್ತದೆ, ನಾನು ಬರ್ತೀನಿ ಅಂತ. ಅಲ್ಲಿ ಒಳಗೆ ಅಡುಗೆ ಮಾಡ್ತೀನಿ, ಪದೇ ಪದೇ ಕರಿತಿ. ಮುಗಿತಾ ನಿಂದು? ಇಳಿದ್ ಬಾ. ನೀಟಾಗಿ ನಿಂತ್ಕೊಂಡ್ಲಾ, ತೊಳಿತೀನಿ, ಈ ಕಡೆ ಬಾರ್ಲಾ, ಹೋಗುಮ. ಗುಂಡ, ಮ್ಯಾಮು ಏನೋ ಬರೆಯಕ್ಕೆ ಕೊಟ್ಟವ್ರೆ ಅಂದೆಲ್ಲ, ಹೋಗಿ ಪ್ರಾಕ್ಟೀಸ್ ಮಾಡು. ಆ, ನಾನು ತಿಂಡಿ ಆದ ತಕ್ಷಣ ಕರಿತೀನಿ, ಆಯ್ತೇ? ತಿಂದ್ಬಿಟ್ಟು ಹಂಗೆ ಸ್ಕೂಲಿಗೆ ಹೊಂಟ್ಬಿಟ್ಟು ಹೋಗಂತೆ. ಅಮ್ಮ, ಇವತ್ತು ಸಂಡೆ ಕಣಮ್ಮ, ಸ್ಕೂಲ್ ಇಲ್ಲ. ಹ್ಮ್. ಹೌದಲ್ವೇ, ಮಾಡ್ತಾ ಹೋಯ್ತು ಕಣ್ಲ. ಹೋಗಪ್ಪ, ಹೋಗಿ ಬರ್ಕಂತೇವ್ರು ಹೋಗು. ತಿಂಡಿ ಆದ್ಮೇಲೆ ಕರಿತೀನಿ, ಬಂದು ತಿಂದ್ಬಿಡಂತೆ, ಆಮೇಲೆ ಆಟ ಆಡಕ್ಕೆ ಹೋಗುವಂತೆ, ಆಯ್ತಾ? ಅಮ್ಮ, ಈಗ ಹೋಗ್ತೀನಮ್ಮ, ಆಟ ಆಡ್ ಬಂದು ತಿಂಡಿ ತಿಂದು ಆಮೇಲೆ ಬರ್ಕಂತೀನಿ ಸಾಯಂಕಾಲ, ಆತಾ? ಈಗ ಹೋಗ್ತೀನಿ, ಆಮೇಲೆ ಯಾರು ಸಿಗಲ್ಲ ಕಣಮ್ಮ. ನಾನು ನೋಡಿದ್ದೀನಿ ನೀನು ಆಟ ಆಡಕ್ಕೆ ಹೋಗ್ಬಂದು ಬರ್ಕೊಳದ. ಹೋಗು ಹೋಗು, ಬರ್ಕೋ ಹೋಗು. ಬರ್ಕೊಂಡಿದ್ದು ಆಮೇಲೆ ಹೊರಗೆ ಹೋಗಂತೆ. ಮತ್ತೆ ಹೊಡ್ತಾ ತಿನ್ಬಿಟ್ಟು ನೋಡಿ, ನೀನು ಪಟ ಪಟ ಬಾರಿಸ್ಬಿಡ್ತೀನಿ. ಓಹೋ ಹೋ ಹೋ. ಆತ್ ಬಿಡು, ಯಾವಾಗಲೂ ಹಿಂಗೆ ಮಾಡ್ತೀನಿ. ಆಯ್ತೇನಪ್ಪ ಗುಂಡ ಬರೆಯೋದು? ಆಗಿದ್ರೆ ಬಾ, ತಿಂದು ತಿಂದ್ಬಿಟ್ಟು ಆಟ ಆಡಕ್ಕೆ ಹೋಗುವಂತೆ. ಎಷ್ಟೋ ತನಕ ಆಟ ಆಡ್ಕೊಂತ ಇದ್ದೆ ಅಂದ್ರೆ ನಮ್ಮ ಅವ್ವ ಬೈತಾಳೆ, ಸುಮ್ಮನೆ ಆಯ್ತು ಅನ್ನೋದೇ ವಾಸಿ. ಹಾಂ, ಹ್ಞೂ ಕಣಮ್ಮ, ಆಯ್ತು, ಬಂದೆ ನಡಿ. ನಾ ಆಟ ಆಡಕ್ಕೆ ಹೋಗ್ಬೇಕು, ಆಮೇಲೆ ಬಂದು ತಿಂತೀನಿ. ನಂಗೆ ಹೊಟ್ಟೆ ಹಸ್ತಿಲ್ಲ, ಬೆಳಗ್ಗೆ ಹಾಲು ಕೊಟ್ಟಿದ್ದೆಲ್ಲ, ಹಸುವಾಗಿಲ್ಲ. ಏನಾರ ಮಾಡ್ತಾರಪ್ಪ ನೀನು, ಹೇಳಿದ ಮಾತು ಒಂದು ಚೂರು ಕೇಳೋದು ನೋಡಿ ನೀನು. ನಿಮ್ಮ ಮೇಡಮ್ಗೆ ಒಂಚೂರು ಫೋನ್ ಮಾಡಿ ಹೇಳ್ತೀನಿ, ಟೈಮ್ ಸರಿ ತಿನ್ನಲ್ಲ ಬಾರ್ಸಲ್ಲಿ ಇವನು ಅಂತ. ಹ್ಞೂ, ಹೋಗತ್ತಾಗಿ. ಲಕ್ಷ್ಮಜ್ಜಿ, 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 ರವಿ ಇಲ್ಲೇ. ಏನೋ ಗುಂಡಣ್ಣ, ಅಲ್ಲೇ ಆಟ ಆಡಕ್ ಕಲಿಯಕ್ ಬಂದ್ಬಿಟ್ಟ? ತಿಂತವನ್ ತಡಿ, ಮತ್ ನೀನ್ ಬಂದಿ ಅಂದ್ರೆ ಅರ್ಧ ಬರ್ಧಕ್ಕೆ ಎದ್ದು ಬಂದ್ಬಿಡ್ತಾನೆ. ತಿಂದು ಹೋಗಂತ್ರಿ. ಕೆರೆ ಕಡೆಗೆಲ್ಲ ಹೋಗ್ಬೇಡ್ರಿ ನೋಡಿ, ಹೇಳಿದ್ದೀನಿ ನಾನು. ಹಾ, ಇಲ್ಲೇ ಮನೆ ತವನೋ ಎಲ್ಲೋ ಆಡ್ಬೇಕು. ಮೊನ್ನೆ ಅದ್ಯಾವ್ದೋ ಹುಡುಗ ನೀರಿನ ತೊಟ್ಟೆಗೆ ಬಿದ್ದು ಸತ್ತನಂತೆ, ಹುಷಾರಾಗಿರ್ಬೇಕು ನೋಡ್ರಿ. ಯಾರನ್ನ ಹೇಳಿದ್ರು ಊರಿನ ಮಂದಿ ಆಟ ಆಡಕ್ ಕೆರೆ ತಾವ ಹೋಗಿದ್ರು ಅಂತ ಸರ್ರೆ ಬಾರಿಸ್ಬಿಡ್ತೀನಿ. ಆತೇನು ಹೇಳ್ತೀನಿ ನೋಡು, ನಾನು ಕಳಿಸ್ತೀನಿ ಅವ್ನು ತಿಂಡಿ ತಿಂದಟ್ಲೆ ಗುಂಡು ಬಂದನಂತ ಹೇಳ್ತೀನಿ. ಇಲ್ಲ ಅಜ್ಜಿ, ಇಲ್ಲ, ಅಲ್ಲೆಲ್ಲ ಹೋಗಲ್ಲ, ಇಲ್ಲೇ ಆಡ್ತೀವಿ ತಗ, ಎಲ್ಲೂ ಹೋಗಲ್ಲ. ಹ್ಮ್ ಕಳ್ಸಜ್ಜಿ ಬೇಗಯ, ನಾನು ತಿಂದೆ ಇಲ್ಲ ನೋಡು, ಹಂಗೆ ಬಂದೀನಿ. ಅವನು ತಿಂದು ಆಟ ಆಡಕ್ ಬರ್ತೀನಿ ಅಂತ ಹೋಗಿದ್ದಾನೆ, ನಾನು ಹಂಗೆ ಬರ್ತಾನೆ ಅಂತ ಬಂದಿದ್ದು. ಹೋಗಿ ಕಳ್ಸು ಬೇಗ. ಬರ್ತಾನಿರೋ, ತಿಂದ್ ಬರಕ್ಕಾಗಿಲ್ಲೇನೋ, ಹಂಗೆ ಬಂದವನೆ. ಹಾಲ್ಗಿಲ್ ಕುಡ್ದಿದ್ದೆ ಹೆಂಗೆ? ಏ ಕುಡ್ದಿದ್ದೆ ಕಣಜೆ, ಯಾರೋ ಬಿಸ್ಕತ್ತು ತಿಂದಿದ್ದೆ, ಅದಕ್ಕೆ ಹಂಗೆ ಬಂದಿದ್ದೀನಿ. ಕುತ್ಕೊಳ್ಳಿ, ಕಳಿಸ್ತೀನಿ ಹೋಗಿ ಅವನನ್ನು. ಗುಂಡ, ಅವ್ವ ಈಗ ಬಂದು ಹೇಳ್ಕಣ, ಇವನು ಸೋಮ ಬರಲ್ಲ ಅಂತ ಅನ್ನ. ಕೋಲಿ ಆಡಕ್ ಹೋಗೋಣ, ಎಲ್ಲೋಗನ ಇವತ್ತು? ಅವ ನಿಮ್ಮವ್ವ ಲಕ್ಷ್ಮಜ್ಜಿ ಬೈದು ತಲೆಯ ಕೆರೆ ತವ, ಎಲ್ಲೂ ಹೋಗಬೇಡಿ ಅಂತ. ಇಲ್ಲೇ ಎಲ್ಲಾನ ಆಟ ಆಡೋಣ ಬಾ. ಹ್ಮ್ ಸೋಮೆಲ್ಲ ಇಲ್ಲೇ ಟೀ ಹೋಟ್ಲು ತಾವ್ ಇರ್ತೀನಿ ಅಂದ. ಇಲ್ಲ, ಮನೆಗೆ ಹೋಗಿದ್ದಾನೇನೋ ಕಣ, ಕರ್ಕೊಂಬರ್ಬೇಕಾಗಿತ್ತು. ಅವ್ರ ಮಂತೆ ಹೋದ್ರೆ ಅವ್ರು ಒಬ್ಬ ಇದ್ದದ್ ಕಣ, ನಾನು ಹೋಗಲ್ಲಪ್ಪ, ನೀನು ಹೋಗಿ ಕರ್ಕೊಂಡ್ ಬರ್ಬೇಕಾದ್ರೆ ನಾನು ಅಲ್ಲಿ ಮನೆಗೆ ನಿಂತಿರ್ತೀನಿ. ನೀವು ಭಾನುವಾರ ನೋಡಿ ಮತ್ತೆ ಕರ್ದಿಲ್ಲ ಅಂದ್ರೆ ನಾಳೆ ಸ್ಕೂಲ ಮಾತಾಡ್ಸಲ್ಲ ಅವನು. ಹೋಮ್ವರ್ಕ್ ಏನಾರ ಕೊಟ್ಟಿದ್ರೆ ಹೋಮ್ವರ್ಕ್ ಏನು ಕೊಟ್ಟಾರೆ ಅಂತ ಹೇಳಲ್ಲ ಅವನು. ಒಂದ್ಸರಿ ಕರ್ದ್ಬಿಡೋಣ, ಬಂದ್ರಂಗತ್ತು, ಬರಲಿಲ್ಲ ಅಂದ್ರೆ ಇಬ್ರುವೇ ಆಟ ಆಡಕ್ ಹೋಗೋಣಂತೆ. ನೀನು ಇಲ್ಲೇ ನಿಂತಿರು, ಹೋಗಿ ಕರ್ಕೊಂಬರ್ತೀನಿ. ನಾನು ಬಂದೀನಿ ಅಂತ ಗೊತ್ತಾದ್ರೆ ಅವ್ರು ಹೋಗ್ಬೈತತ್, ನಾನು ಇಲ್ಲೇ ನಿಂತಿರ್ತೀನಿ, ಹೋಗು ಹೋಗು, ಬೇಗ ಬಾ. ಸೋಮ, ಏ ಸೋಮ, ಓ ಸೋಮಣ. ಏನೋ ಗುಂಡ ರವಿ, ಆಟ ಆಡಕ್ ಕದಿಯಕ್ ಬಂದ್ರ? ಹ್ಞೂ ಕಣೋ, ಅವನು ಅಲ್ಲೇ ನಿಂತಿದ್ದ, ನಿಮ್ಮವ್ವ ಬೈತದಂತೆ, ಇವತ್ತು ಆಟ ಆಡಕ್ ಬರ್ತೀಯಾ? ಹ್ಞೂ, ನಮ್ಮವ್ವನು ಹೋಗು ಅಂತ, ನಡೀರಿ ಹೋಗುಮ. ಇವತ್ತು ಭಾನುವಾರ ಅಲ್ಲ, ನಮ್ಮಮ್ಮ ಏನು ಅನ್ನಲ್ಲ. ಸಂಡೆ ಸಂಡೆ ಆಟ ಆಡಕ್ಕೆ ಯಾವಾಗಲೂ ಬಿಡುತ್ಕೊಂಡ್ರು. ಏಯ್ ಗುಂಡ, ಎದ್ರು ಬೇಡ, ಬಾ ಈ ಕಡೆ ಒಳಗೆ. ಬೇಡ ಕಣೋ, ಬಾ ಹೋಗೋಣ, ಅಮ್ಮ ನೋಡಿದ್ರೆ ಬೈತಾರೆ. ಲೋ ರವಿ, ನಿಮ್ಮ ಅಜ್ಜಿ ಕೆರೆ ತಗ ಹೋಗ್ಬೇಡ್ರಿ ಅನ್ನೋದ್ರು ಕಣೋ. ನೀನ್ ಇಲ್ಲಿ ಕರ್ಕೊಂಬಂದಿ, ಅಜ್ಜಿ ನಿಜ ಬೈತಾರೆ. ಹೇಳಿದಿನ್ ಕೇಳು, ನನ್ನ ಮೇಲೆ ಸಿಟ್ ಮಾಡ್ಕೊಂತಾರೆ, ನನಗೆ ಹೊಡಿಸ್ತಾರ ಕಣೋ. ಏ ಗುಂಡ, ಅಜ್ಜಿ ಏನ್ ನೋಡಿಲ್ಲ ಬಿಡ್ಲಾ, ಯಾರು ಹೇಳಲ್ಲ. ಸ್ವಲ್ಪ ಹೊತ್ತು ಕುಂತಿದ್ದೋಗುಮ, ಏನಾಗಲ್ಲ. ರವಿ, ಲಕ್ಷ್ಮಜ್ಜಿ ನೋಡಿತೆ ಅಂದ್ರೆ ನಿಜವಾಗ್ಲೂ ಇಲ್ಲಿರೋದು ಗೊತ್ತಾದ್ರೆ ನಮಗೆ ಹೆಂಗ್ ಹೊಡಿತದ್ಲ. ಏಳಿತ್ತಂತಲ್ಲ ನಿಮ್ಮ ಅಜ್ಜಿ ಮತ್ತು ಇಲ್ಲಿಗೆ ಬಂದಿದ್ದೀವಿ, ಯಾರನ ನೋಡಿ ಏಳ್ಗೇಳಿ ಬಾರ್ಲ ಹೋಗುಮ. ಹ್ಞೂ ಲಸಮ, ಅಲ್ಲೇ ಹೇಳಿತವ್ರ ಅಜ್ಜಿ ಹೋಗ್ಬೇಡ್ರಿ ಅಂತ. ಯಾ ಬಾ, ಇನ್ನೊಂಚೂರು ಮುಂದೆ ತೋಟದವರ ಹೋಗೋಣ. ತೋಟದ ಹೋಗಿ ಎಳ್ನೀರು ಗಿಳ್ನೀರು ಕುಡ್ಕಂದಾರ ಹೋಗುಮಂತೆ. ಅಯ್ಯೋ, ಸೋಮ ಕರ್ಕೊಂಡ್ ಬಿಡ್ತಾನೆ, ಅವ್ರ ಅಜ್ಜಿ ಬೈಯೋದು ನಮಗೆ. ಇವ್ನು ಮಾಡೋದು ಒಂಚೂರು ಗೊತ್ತಾಗೋದಿಲ್ಲ ಅವರಿಗೆ. ಹ್ಮ್ ಅಲ್ಲ ಕಣ, ಅಲ್ಲ ಸೋಮ, ರವಿ ಕಣ. ರವಿ, ನೀನ್ ಕರ್ಕೊಂಬಂದ್ರದು ಒಂಚೂರು ಗೊತ್ತಾಗಲ್ಲ ನಿಮ್ಮ ಅಜ್ಜಿಗೆ. ನಿಮ್ಮ ಅಜ್ಜಿ ನಮಗೆ ಬೈತದ ಕಣ್ಲ, ನೀನೇ ನಾವಾಗ ಹೇಳ್ತೀಯ, ಅಜ್ಜಿ ನಾನೇ ಕಣಜ್ಜಿ ಕರ್ಕೊಂಬಂದಿದ್ದು ಅಂತ. ಹೋದ್ ಸರಿ ನೀನ್ ಮಾಡಿ ಗಣಪತಿ ಕರ್ಕೊಂಡ ಬೈಸಿದ್ಯಾ, ನಂಗೆ ಗೊತ್ತೈತ್ ನೀನು ಬೈಸಿರೋದೆಲ್ಲ.
ನಿಮ್ ಬಯಸ್ತೀಯಪ್ಪ, ನಿಮ್ಮ ಅಜ್ಜಿ ನಮಗೆ ಬೈತತಿ. ಹೋಗನ್ ಬಾರ ಆ, ಸೋಮ, ಹೋಗನ್ ಬಾರ. ಇಲ್ಲಿ ಕಂಡ್ರಲ್ಲ, ಈ ಸರಿ ಅಜ್ಜಿ ಏನಾರು ಕೇಳ್ತಂದ್ರೆ ನಾನೇ ಕರ್ಕೊಂಬಂದಿದ್ದು ಅಂತೀನಿ. ಹ್ಮ್, ಏನಾಗಲ್ಲ, ಸುಮ್ಕಿರಿ, ಅದ್ರ ಬೇಡ್ರಿ. ಲಕ್ಷ್ಮಜ್ಜಿಗೆ ಯಾರು ಹೇಳಲ್ಲ ಕಂಡ್ರ, ನಿಜ ಹೇಳಕ್ಕಿಲ್ಲ. ನಾನು ನೀರು ಗಿಡ ಕಿಳಿಯಲ್ಲ ನೋಡಪ್ಪ, ನನ್ನ ಅಂಗಿ ನೆನಿತತಿ. ಮನೆಗೆ ಹೋದ್ಮೇಲೆ ನಮ್ಮವ್ವ ಕಂಡಿಡ್ದು ಶೀತ ಆಕತಿ ಅಂತ ಹೊಡಿತತಿ. ನಾನು ಕೂತ್ಕೊಂಡು ನೋಡ್ತೀನಿ ನೋಡು. ನಾನು ನೀರಕ್ಕೆ ಹೋಗ್ಬರ್ತೀನಿ, ನೆನ್ಸ್ಕೊಳಲ್ಲ. ನಾನು ಚಡ್ಡಿ ಹಾಕೊಂಬಂದಿನಲ್ಲ, ಆ, ಶ- ಏನಾಗಲ್ಲ, ಹೋಯ್ತೀನಿ ಬಿಡು. ನೀರಕ್ಕೆ ಹೋಗಿ ಬರ್ತೀನಿ, ಅಲ್ಲೇ ಇರ್ರಿ. ನಾನು ಬರ್ತೀನಿ ಕಣ್ಲ, ಇವತ್ತೊಂದಿನಲ್ಲೇ ಏನಾಗಲ್ಲ, ನಾನು ಬರ್ತೀನಿ. ಲಾ ಶೀತ ಕತ್ಕೊಂಡ್ಲ, ನೀರು ಎಷ್ಟು ತಣ್ಣಗವಿ. ಪ್ಯಾಂಟ್ ಎಲ್ಲ ಒದ್ದೆ ಆಯ್ತು ನಂದು. ಎಲ್ಲರೇ ಅಮ್ಮ ನೋಡಿದ್ರಿ ಏನಂದತ್ತೆ ಏನ. ಲೋ ರವಿ, ಚಡ್ಡಿ ಹಾಕೊಂಬಂದಿನಿ, ಚಡ್ಡಿ ನೆನೆಯಲ್ಲ ಅಂದು ಶೂ ನೆನ್ಸ್ಕೊಂಡ್ ನಿಂತಿಯಲ್ಲ, ಆಯ್ತು ಬಾ ಇವತ್ತು ನಿನಗೆ. ಶೂ ನೆಂದ್ರಂತ ಗೊತ್ತಾಗತ್, ನೀನ್ ಒಣಗಿಸ್ಕೊಳಕ್ಕಾಗಲ್ಲ. ನಿನಗೆ ಐತಿ ಇವತ್ತು, ನಿನಗೆ ಐತಿ ಇವತ್ತು. ಥೂ, ಹ್ಞೂ ಕಣ್ಲ. ಲೋ ಗುಂಡ, ಪೋಸ್ಟಿಗೆ ಹೇಳ್ಬೇಕಲ್ವೇನ್ಲ? ನೆನ್ಸ್ಕೊಂಡ್ ಹೋಗ್ತೀಯಲ್ಲ ಲೇ, ಬೈಸ್ಕೊಂಡ್ಲಿ ಅಂತ ಎಷ್ಟು ಆಸೆ ಪಡ್ತಿದೀಯಲ್ಲ. ಏನ್ ಬಿಡು, ಮನೆಗೆ ಹೋಗೋತ್ತಿಗೆ ಹೊರಗೆ ಹೋಗಿ ನೀರು ಹಾಕೊಂಡವ ಇಲ್ಲೇನೆ ಅಂದದ್ದು ಅಂತ ಹೇಳ್ತೀನಿ ಅಷ್ಟೇ. ಲೋ ರವಿ, ಸೋಮ, ಅಲ್ಲಿ ನೋಡ್ರಲ್ಲ, ಅಲ್ಲಿ ನಮ್ಮವ್ವ ನಮ್ಮವ್ವ ನಿಮ್ಮಮ್ಮ ಬರ್ತಿದ್ದಾರೆ. ತೂ ತೂ ತೂ, ನಮ್ಮಮ್ಮ ನಿಮ್ಮ ಅಜ್ಜಿ ಬರ್ತಿದಾರೆ ಕಣ್ಣಲ್ಲಿ. ಹೊಲಕ್ಕೆ ಹೋಗಕ್ಕಿಲ್ಲ, ಇಷ್ಟ ಬರ್ತಿದಾರೆ. ನನಗೆ ಅವ್ರು ಹೊಲಕ್ಕೆ ಹೋಗ್ತಾರೆ ಅಂತಾನೆ ಗೊತ್ತಿರ್ಲಿಲ್ಲ. ಬಾರ್ಲಾ ಬಜ್ಜಿಕನ. ಎಲ್ಲೋ ಎಲ್ಲಿ ಬರ್ತಿದಾರು? ಅಲ್ಲಿ ನೋಡಲ್ಲ ಹಿಂದುಗಡೆ. ಲೋ ಗುಂಡ, ಸೋಮ, ರವಿ ಅಲ್ಲ, ನಾನು ಮೊದಲೇ ಹೇಳಿದ್ದೆ ಇಲ್ವನ್ರಿ ನಿಮಗೆ? ಕೆರೆ ತಾವ್ ಆಡಕ್ ಹೋಗ್ಬೇಡ್ರಿ ಅಂತ ಹೇಳಿದ್ದೆ ಇಲ್ಲ ನಾನು? ಹಾ, ಏ ಮಂಜು, ನೋಡಿ, ಇವ್ರು ಇಲ್ಲಿಗೆ ಬಂದಿರೋದ. ಮನೆ ಹತ್ರ ಯಾಕೆ ಗೋಲಿ ಆಡ್ತೀನಿ ಅಂತ ಮಾತಾಡ್ಕೊಂತಿದ್ರು, ಅಲ್ಲಿ ಇಲ್ಲಿಗೆ ಬಂದಿದ್ದಾರೆ. ಇವ್ರಿಗೆ ಏನ್ ಮಾಡ್ಬೇಕು ಹೇಳು. ಅಲ್ಲಿ ನೋಡ್ ಲಕ್ಷ್ಮಜಿ, ಹೇಳಿದ್ರು ಇವ್ರು ಇಲ್ಲಿ ಬಂದಿರೋದ. ಮೊನ್ನೇನು ಯಾರ ಟಿವಿ ನೀನು ನೋಡ್ದೇನು? ಹಾ, ಹುಡುಗರು ಹೊಲ್ದಕ್ಕೆ ಹೋದಾಗ ಬಿದ್ದು ನೀರಕ್ಕೆ ಬಿಸಾಕ್ತವೆ ಅಂತ ಯಾ ತೋರಿಸಿದ್ರು, ಹೊಟ್ಟೆಲ್ಲ ಉಡ್ಬಿಡ್ಕಣೆ. ಹಾ ನೋಡ, ಇವ್ ಇಲ್ಲಿಗೆ ಬಂದ್ರದ. ಇವನ್ನ ಕಾಯ್ಕಿಂತ ಮನೆ ತವ. ಭಾನುವಾರ ಯಾಕೆ ಸ್ಕೂಲ್ ರಜೆ ಕೊಡ್ತಾರ ಅನ್ನಂಗೆ ಆಕತ್ ನೋಡ್ ನನಗಂತೂ. ಲಕ್ಷ್ಮಜ್ಜಿ, ಮನೆಗಿದ್ರು ಹಂಗೆ ಮಾಡ್ತಾರೆ, ಇಲ್ಲಿ ಬಂದ್ರು ಹಂಗೆ ಮಾಡ್ತಾರೆ. ಭಾನುವಾರ ಅನ್ನೋದು ಯಾಕೆ ಬಂದತ್ತ ಅನ್ನಿಸ್ತೈತೆ ನನಗೆ. ಅಂತ ಭಾನುವಾರನೂ ಸ್ಕೂಲ್ ಮಾಡಿ ಸರ್ ಅಂತ ಹೇಳ್ಬೇಕು ನಾನು ನೋಡು. ಬರಲ್ಲ ಮೂವರು ಬರಲ್ಲ, ಇಲ್ಲಿ ಬರ್ರ ನನ್ನ ಮುಂದಕ್ಕೆ. ಏನಜ್ಜಿ ಅಜ್ಜಿ, ನಾನು ರವಿ ಹೇಳ್ದೆ ಬ್ಯಾಡ ಅಂತ, ಅವನೇ ಇಲ್ಲಿ ಕರ್ಕೊಂಬಂದಜ್ಜಿ. ನೋಡು, ನಾನು ನೀರಕ್ಕೆ ಹೋಗಿಲ್ಲ, ಅವ್ರು ಇಬ್ಬರೇ ನೀರ್ ಹತ್ರ ಹೋಗಿ ಕುಂತದ್ದಜ್ಜಿ. ಇನ್ನೊಂದ್ಸಲಿ ಬರಲ್ಲ. ಸೋಮ, ನಿಮ್ಮ ಅವ್ವ ಹೇಳ್ತೀನಿ ಇರಲ್ಲ ನಿನಗೂ. ಆಂಟಿ ಬೇಡ ಆಂಟಿ, ಅಮ್ಮ ಇನ್ನೊಂದ್ಸರಿ ಆಟ ಆಡೋಕೆ ಕಳ್ಸೋದಿಲ್ಲ, ಬೇಡ, ಇನ್ನೊಂದ್ಸರಿ ಹಿಂಗೆ ಮಾಡಲ್ಲ, ಪ್ಲೀಸ್ ಆಂಟಿ. ಏ, ಬರ್ಲ ರವಿ, ಇಲ್ಲಿ ಬಾರ್ಲ, ಮುಂದಕ್ಕೆ ಬರ್ಲ. ಅಜ್ಜಿ ಬ್ಯಾಡಜ್ಜಿ, ಬ್ಯಾಡಜ್ಜಿ, ಇನ್ನೊಂದ್ಸರಿ ಹಂಗೆ ಮಾಡಲ್ಲ ಕಣಜ್ಜಿ. ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವೇನ್ಲ? ಹಾಂ, ಇಲ್ಲಿ ಕರ್ಕೊಂಬಂದಿ ಎಲ್ಲ ನೋಡು ನೋಡು, ಶೂ ನೆಂದಿದ್ದಾವೆ. ನಾಳೆ ಸ್ಕೂಲಿಗೆ ಏನು ಹಾಕೊಂಡು ಹೋಗಿಲ್ಲ? ಸ್ಕೂಲಿಗೆ ಏನು ಹಾಕೊಂಡು ಹೋಗಿ ನಾಳೆ? ಹ್ಞೂ, ಹಾಂ, ನೆನ್ಸ್ಕೊಂಡು ಬಿಡ ನೀನು ಒಂದ ಬಿಡ ನೀನ. ಹಾಂ ಅಜ್ಜಿ, ಬ್ಯಾಡ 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 ಅಜ್ಜಿ, ಬ್ಯಾಡ ಅಜ್ಜಿ, ಇನ್ನೊಂದ್ಸರಿ ಬರಲ್ಲ ಅಜ್ಜಿ, ಇನ್ನೊಂದ್ಸರಿ ನೆನ್ಸ್ಕೊಳಲ್ಲ. ಈಗ ಹೋಗು, ಒಣಗಿಸ್ಬಿಡುದಿನ ಅಜ್ಜಿ. ಬಿಸಿಲಿಗೆ ಇಟ್ಕೊಂಡು ಮನೆ ಮೇಲೆ ಇಟ್ಟು ಒಣಗ್ತೀನಜ್ಜಿ. ಇಲ್ಲಿ ನೋಡಿದ್ರೆ ಪಾಡಿರಕ್ಕಿಲ್ಲ ನಿನಗೆ. ನಡಿ ಮನೆ, ನಡಿ, ಬಾರ್ಲ ಮನೆಗೆ. ಲಕ್ಷ್ಮಜ್ಜಿ, ನಾವು ಇವತ್ತು ಈ ಕಡೆಗೆ ಬರಲಿಲ್ಲ ಅಂದ್ರೆ, ಹಾಂ, ಗಂಗಕ್ಕ ಮನೆಗೆ ಹೋಗೋಣ ಅಂತ ಹಿಂದಾಸ್ ಹೋಗ್ತಿದ್ವಿ, ಕಾಣ್ರು. ಎಲ್ಲರೂ ಇಲ್ಲ ಹೋಗ್ಲಿಲ್ಲ ಅಂದ್ರೆ ಕಾಣ್ತಿದ್ರ ಇವರು ಮನೆಗೆ ಸಾಯಂಕಾಲ ಬರೋರು. ಮೈಯೆಲ್ಲ ನೆನ್ಸ್ಕೊಂಡು ಹಾಳು ಮಾಡ್ಕೊಂಡು ಕೆಸರು ಮಾಡ್ಕೊಂಡು ಸಂಜೆ ಬರೋರು ಇವ್ರ ಮನೆಗೆ. ಶೀತ ಕೆಮ್ಮು ಆದ್ರೆ ಹಾಸ್ಪಿಟಲ್ಗೆ ಎಷ್ಟು ದುಡ್ಡು ಇಕ್ಬೇಕು ಅಂತ ಗೊತ್ತೈತಿ. ಓಕೆ, ಹಾಂ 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 ಬಂಡ ಮನೆ ಬರೋ ನಿಮಗೆ ಐತಿ. ಮಂಜು, ನೀನು ಕರ್ಕೊಂಡು ಹೊಂಡವ್ನ ಇವ್ನಿಗೆ ನಾನು ಮಾಡ್ತೀನಿ, ನೀನು ಸರ್ರೆ ಬಿಡಿ. ಆ ಸೋಮನು ಕರ್ಕೊಂಡೋಗಿ ಮನೆ ಬಿಟ್ಟವ್ರು ಹೋಗಿ ಹೇಳು, ಹೇಳ್ತೀನಿ. ಏ ಬಾರ ಗುಂಡ, ನೀನು ಬಾರೋ. ಬರೆಯೋ ಅಂತಂದ್ರೆ ಬರ್ದಿಟ್ಟು ಬಂದಿಲ್ಲ, ನೋಡ್ತೀನಿ ಬಾಯಿಲಿ. ಇನ್ನೊಂದು ಸ್ವಲ್ಪ ಹೊತ್ತು ಬರ್ಕಂತ ಕೂರಿಸ್ಬೇಕಿತ್ತು ನೀನು, ಹಿಂಗೆ ಮಾಡ ನನಗೆ. ಏ ಸೋಮು, ಬಾರ, ನೀನು ಮನೆಗೆ ಬಾರ. ಏ ಗುಂಡ, ನೀನು ಇಲ್ಲ. ಏ ಸೋಮು, ನಡಿಯ, ನೀನು ಬಿಟ್ಟು ಬರ್ತೀನಿ ನಿಮ್ಮ ಮನೆಗೆ, ನಿಮ್ಮ ಹೋಗಿ ಹೇಳಿ. ಆಂಟಿ ಬೇಡ ಆಂಟಿ, ಇನ್ನೊಂದ್ಸರಿ ಮಾಡಿದ್ರೆ ಹೇಳಂದ್ರಿ. ಇವತ್ತು ನಾನು ಒಬ್ಬನೇ ಹೋಗ್ತೀನಿ, ಇಲ್ಲೇ ಎಲ್ಲ ಮನೆ, ನಾನು ಒಬ್ಬನೇ ಹೋಗ್ತೀನಿ ಆಂಟಿ, ಪ್ಲೀಸ್ ಹೇಳ್ಬೇಡ್ರಿ ಇವತ್ತು ಒಂದಿನ. ಅಮ್ಮ ಬಿಡಮ್ಮ, ಪಾಪ ಅವ್ರ ಅಮ್ಮ ಇನ್ನೊಂದ್ಸರಿ ಆಟ ಆಡೋಕೆ ಕಳ್ಸಲ್ಲ, ಹೇಳ್ಬೇಡ, ಹೋಗಲ್ಲ, ಸುಮ್ಮನಿರು. ನಾವು ಇನ್ನೊಂದ್ಸರಿ. ಆತಾತು ಸೋಮು, ಇನ್ನೊಂದ್ಸರಿ ಹಂಗೆ ಮಾಡ್ಬಾರ್ದಪ್ಪ. ಹಾಂ, ನಿಮಗೆ ಕಾಯಿಲೆ ಅದಾದ್ರೆ, ಕಾಯಿಲೆ ಕಸಲೆ ಇದ್ರೆ ಹಾಸ್ಪಿಟ್ಲಿಗೆ ತೋರ್ಸೋದು, ಇಂಜೆಕ್ಷನ್ ಮಾಡಿಸ್ಕೊಳ್ಳೋದೆಲ್ಲ ಬೇಕಾ ನಿಮಗೆ? ಹಾಂ, ನಮಗೂ ಹೊಟ್ಟುರಿತದೆ, ಅದಕ್ಕೆ ಹೋಗಿ ನಿನ್ನ ಮನೆಗೆ. ಹೇ ಗುಂಡ, ಬಾರು. ಅಮ್ಮ ಸಾರಿ ಅಮ್ಮ, ಇನ್ನೊಂದ್ಸರಿ ಹೋಗಲ್ಲ, ತಪ್ಪಾಯ್ತಾತ, ಬೈಬೇಡ, ಹೊಡಿಬೇಡ ಕಣಮ್ಮ. ಹ್ಞೂ, ಹೊಡೆಯಲ್ಲ, ಇನ್ನೊಂದ್ಸರಿ ಹೋಗ್ಬೇಡ, ಆಯ್ತಾ? ತಿಂಡಿ ತಿಂದಿದ್ಯಾ? ಬೆಳಗ್ಗೆ ಒಂದಿಟ್ಟು ಬಿಸ್ಕೆಟ್ ಎರಡು ಬಿಸ್ಕೆಟ್, ಟೀ, ಅಲ್ಲಿ ಹಾಲು ಕುಡ್ದ ನೀನು. ನಾವು ಟೀ ಕುಡಿಯೋಕರೆ. ನಡಿ, ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಮಧ್ಯಾಹ್ನ ಹೊತ್ತು ಮಲ್ಕೋಬೇಕು ನೋಡು. ಸುಮ್ಮ ಮಲ್ಗಂತ ನಡಿ. ಹೋಮ್ವರ್ಕ್ ಮಾಡಿದ್ಯೇನೋ ಆಗ್ಲೇ? ನೋಡ್ತೀನಿ ಅದನ್ನು ಆಮೇಲೆ. ನಡಿ ನಡಿ, ಫಸ್ಟ್ ತಿಂಡಿ ತಿನ್ನು. ಇಲ್ಲೇ ಕೂತಿರೋ, ತಿಂಡಿ ತರ್ತೀನಿ, ಆಯ್ತಾ? ಹಲೋ ಫ್ರೆಂಡ್ಸ್, ತಿಂಡಿ ತಿಂದು ನಾನು ಮತ್ತೆ ಸಿಗ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಕತೆಗಳನ್ನ ತುಂಬಾ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಏ ಗುಂಡ, ಕುತ್ಕೊಳ್ಳ, ಮಾಡ್ಕೊಂತಾರೆ. ಕತೆ ಇಷ್ಟ ಆದ್ರೂ ಮಾಡ್ಕೊಳಕ್ಕಿಲ್ವೇನ? ನಾನು ಹೋಗಿ ತರ್ತೀನಿ, ಕೂತ್ಕೊ ಸುಮ್ಮನೆ. Bye friends.